ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಇವತ್ತು ಬಂದಿರತಕ್ಕಂಥ ಹೊಸ ಕಲೆಕ್ಷನ್ಸ್ಗಳನ್ನ ನಮ್ಮ ಕಸ್ಟಮರ್ಸ್ಗಳಿಗೆ ತೋರಿಸೋಣ.
ಹ್ಞೂ
ಅದಕ್ಕಿಂತ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ Chickpet ಬಂದಾಗ ಸಾಕಷ್ಟು ಜನ ಕರೆದಿರ್ತಾರೆ, ಜೊತೆಗೆ ರೋಡ್ದಕ್ಕೂ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗು, ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಜೊತೆಗೆ ವರ್ಕು, ಆರಿ ವರ್ಕ್ಸು ಇದನ್ನೆಲ್ಲ ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ 250ಯಿಂದ 1000 ರುಪೀಸ್ ವೆರೈಟೀಸ್. ಈಗ ನಾನು ನಿಮಗೆ ಇದು ಎವ್ರಿ ಟೈಮ್ ತೋರಿಸ್ತಾ ಇರ್ತೇನೆ 250 rupees saris, but every time ನಿಮಗೆ ಡಿಸೈನ್ ಚೇಂಜ್ ಮಾಡಿನೇ ತೋರಿಸ್ತೀನಿ, ಯಾವುದು ಸೇಮ್ ಟು ಸೇಮ್ ಕೊಡಲ್ಲ.
ಹಾಂ, ಓಕೆ.
ಇದು ಎವರ್ ಗ್ರೀನ್ ಸಾರಿ, ನಮ್ಮ ಹತ್ರ ತುಂಬ ಬ್ಯೂಟಿಫುಲ್ ಆಗಿ ಓಡ್ತಾ ಇದೆ ಸಾರಿ. ನೋಡಿ, ಇದ್ರ ಬೆಲೆ ಬಂದು ನಿಮಗೆ 250 ರೂಪಾಯಿ ಇರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬರೀ 250 ರೂಪಾಯಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ the best collections ಅಂತಲೇ ಹೇಳ್ಬೋದು. ಎವ್ರಿ ಟೈಮ್ ಯಾರು ಯಾವ ಸೀರೆ ತೊಗೊಳಕ್ ಬಂದರು ಇದು ಒಂದ್ಸತಿ ಆದರೂ ನೋಡ್ಕೊಂಡು ಒಂದೆರಡು ಪೀಸ್ ಆದರೂ ತೊಗೊಳೋಗ್ತಾರೆ. ಅಷ್ಟು ಸೂಪರ್ ಆಗಿ ಸೇಲ್ ಆಗುವಂಥ ಐಟಮ್ಸ್ ಆಗಿರುತ್ತೆ.
ಹೌದು
ಯಾರಿಗಾದ್ರೂ ಬೇಕು ಅಂದರೆ ಬರೀ 250 ರೇಂಜು. ಕಲರ್ ಕಾಂಬಿನೇಷನ್ಸ್ ನೋಡಿ ಎಷ್ಟು ಯೂನಿಕ್ ಆಗಿದೆ ಅಂತ. ಯಾರಿಗಾದ್ರೂ ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಒಂದು 370 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದ ಡಿಸೈನರ್ ವೇರ್ ಸಾರಿ ಕೊಡ್ತೀನಿ.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ 370 ರೂಪಾಯಿ ಆಗಿರುತ್ತೆ.
ಓಕೆ, 370. ಹಾಂ,
370 ರೂಪಾಯಿ. ವೆರೈಟಿ ಮಾತ್ರ ಸಖತ್ತಾಗಿದೆ, ಅಬ್ಸರ್ವ್ ಮಾಡ್ಬೋದು ನೀವು. ಒಂದೊಂದು ಪ್ರಿಂಟು ಕೂಡ ಲೇಟೆಸ್ಟ್ ಆಗಿದೆ ಮೇಡಮ್, ಕಂಪ್ಲೀಟ್ ಲೇಟೆಸ್ಟ್, ಎಲ್ಲ ಯಾವುದು ಕಾಮನ್ ಬರಲ್ಲ ನೋಡಿ. ಇದೊಂದು ಟೈಪ್, ಇದು ಕೂಡ ಹೊಸ ಟೈಪು ನೋಡಿ. ಇದೆಲ್ಲ ಈಗಿನ ಟ್ರೆಂಡ್ ಐಟಮ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. 370 ರೂಪಾಯಿ ಸಚ್ಚ ವರ್ತಿ ಸಾರಿ ಅಂತಲೇ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 370 ರೂಪಾಯಿ ಮಾತ್ರನೇ ಈ ಸೀರೆ. ಯಾರಿಗಾದ್ರೂ ಬೇಕು ಅಂದರೆ ಜೀಸಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ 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 ಸೂಪರ್ ಅಂಡ್ ಅಫೋರ್ಡಬಲ್ ರೇಂಜಲ್ಲಿ ಈ ಸೀರೆಗಳೆಲ್ಲ ನಿಮ್ಗೆ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಲೆನಿನ್ ಕಾಟನ್ ಸಾರಿ.
Okay,
ಇದು ಆ್ಯಕ್ಚುಲಾಗಿ ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ, ಬ್ಯೂಟಿಫುಲ್ ಸಾರಿ. ಬನ್ನಿ ಖರೀದಿ ಮಾಡಿ. 450 ರೂಪಾಯಿಗೆ ನಿಮಗೆ ಒಂದು ಪ್ಯೂರ್ ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ಜೊತೆಗೆ ಈ 450 ರೂಪಾಯಿಂದ ನಮ್ಮಲ್ಲಿ ನಿಮಗೆ ವಿಶೇಷವಾದಂಥ ಆಫರ್ ಸ್ಟಾರ್ಟ್ ಆಗುತ್ತೆ.
yes
ಇದೇನು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ ನಾನು ಕೊಡೋ ಆಫರ್, ಯಾಕಂದರೆ ನಾನು ಆಲ್ಮೋಸ್ಟ್ 4 ಇಯರ್ಸಿಂದ ಈ ಆಫರ್ನ ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದೀನಿ ನೋಡಿ.
yes obviously. So friends ನೋಡ್ತಾ ಇದ್ರಲ್ಲ, 450 ರೂಪಾಯಿಂದ ಸರ್ ಹೇಳ್ದಂಗೆ ಆಫರ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ.
ನಿಮಗೆ ಹೌದು
ಅದನ್ನ ಸರ್ ಕೂಡ ಹೇಳ್ತಾರೆ.
10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 450 ರೂಪಾಯಿ ಮೇಲ್ಪಟ್ಟು ಸಾರಿ, ಯಾವುದೇ ಸಾರಿ ಆಗ್ಬೋದು. ನೀವು ಮಿಸ್ ಮ್ಯಾಚ್ ಮಾಡಿ ಮಾಡ್ಕೊಂಡ್ರು ಕೂಡ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತಾ ಇದೀನಿ. ಜೊತೆಗೆ 25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀನಿ. ಆ್ಯಕ್ಚುಲಿ ನಾನು ಹೇಳೋದು ಬೇಡ, ನೀವು ಬಂದು ನೋಡಿ ನಮ್ಮಲ್ಲಿ ಶಾಪಲ್ಲಿ 1500 ರುಪೀಸ್ ವರ್ತ್ ಗಿಫ್ಟ್ ಕೊಡ್ತೀನಲ್ಲ ಸಾರಿ, ಆ ಸಾರಿ ನಾನು ನಿಮಗೆ ಒಂದು ಕೌಂಟ್ರಲ್ಲಿ ಜೋಡಿಸ್ಬಿಟ್ಟು ಈ ಕೌಂಟ್ರಲ್ಲಿ ತೊಗೊಳ್ಳಿ ಅಂತ ನಾನು ನಿಮ್ಗೆ ಹೇಳಲ್ಲ. ನಮ್ಮ ಅಂಗಡಿಲಿರೋ ಸಾರಿ ಯಾವ್ದು ಬೇಕಾದ್ರೂ ನೀವು 1500 ರುಪೀಸ್ದು ಕಣ್ಣು ಮುಚ್ಕೊಂಡು ತೊಗೋಬೋದು. ಆ ಥರ Offers ಇದೆ ನೋಡಿ
Super sir. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನಾನು ನಿಮ್ಗೆ ಒಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದ್ದೀನಿ 500 ರುಪೀಸ್ ರೇಂಜಲ್ಲಿ.
500 ರೂಪಾಯಿ.
500 ರೂಪಾಯಿನಿಂದ ಒಂದು ಕಾಪರ್ ಬ್ರೊಕೆಟ್ ಸಾರಿ ಕೊಡ್ತೀನಿ. ಎಕ್ಸಲೆಂಟ್ ಸಾರಿ ಮೇಡಮ್ ಇದು.
ಹ್ಞೂ ಹ್ಞೂ
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಭಾಳ ಭಾಳ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು
ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು ಸರ್, ಶಿರಸಿ ಅವರು, ತುಂಬ ಚೆನ್ನಾಗಿದೆ ಸೀರೆಗಳೆಲ್ಲ, ನಾವು ಹೋದ್ವಿ ಪರ್ಚೇಸ್ ಮಾಡಿದ್ವಿ ಅಂತೆಲ್ಲ ಹೇಳಿ ದೊಡ್ಡದಾಗಿ ಕಮೆಂಟ್ ಮಾಡಿದ್ರು.
ಹಾಂ ಮೇಡಮ್, ಎಸ್
ನೋಡೋಕ್ಕೆ ಚೆನ್ನಾಗಿತ್ತು.
ಹೌದು. ಆ್ಯಕ್ಚುಲಿ ಆ ಥರ ಹೇಳಿದಾಗ ನಮಗೆ ಇನ್ನಷ್ಟು ಕೊಡಬೇಕು ಡಿಸೈನ್ಸ್ ಅನ್ನೋ ಥರನೇ ಫೀಲ್ ಆಗುತ್ತೆ ನಮಗೆ.
ಹಾಂ, ಎಸ್. ಸೊ ಫ್ರೆಂಡ್ಸ್, ನಿಮ್ಮೆಲ್ಲ ಕಮೆಂಟ್ಸ್ನು ಸಹ ನಾವು ಓದ್ತಾ ಇರ್ತೀವಿ. ಸರ್ ಕೂಡ ಎವ್ರಿ ಟೈಮ್ ರೀಡ್ ಮಾಡ್ತಾ ಇರ್ತಾರೆ. ಸೊ ನೀವು ಯಾರಾದರೂ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ರಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅಂದರೆ ಡೆಫಿನೆಟಾಗಿ ಕಮೆಂಟ್ ಮಾಡಿ, ತುಂಬ ಜನಕ್ಕೆ ಯೂಸ್ಫುಲ್ ಆಗಿರುತ್ತೆ.
ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು 650 ರುಪೀಸ್ ರೇಂಜಲ್ಲಿ ಮಸ್ತ್ ಐಟಮ್ ಮೇಡಮ್ ಇದು. ಪ್ಲೈನ್ ವಿತ್ ಬಾರ್ಡರ್ ಬರುತ್ತೆ, ಒಂದು ಸೈಡ್ ಬಿಗ್ ಬಾರ್ಡರ್, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ ನೋಡಿ ಈ ಥರ.
ಎಸ್, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನೀವು ಯಾವ ಥರ ಸೀರೆ ಬೇಕಾದರೂ ಸಿಗುತ್ತೆ.
ಎಕ್ಸಲೆಂಟ್ ಐಟಮ್ ನೋಡಿ,
ಈ ಥರ ಇದೇ ಥರದ ಸೆಟ್ ಬಂದ್ಬಿಟ್ಟು ನಿಮಗೆ ಎಷ್ಟು ಬೇಕು, 50 ಪೀಸ್ 100 ಪೀಸ್ ಎಲ್ಲ ಸಿಕ್ಬಿಡುತ್ತೆ ನಿಮಗೆ.
ಎಷ್ಟು ಬೇಕಂದ್ರೆ ಕೊಡ್ತೀನಿ ನೋಡಿ
ಸುಬ್ಬಲಕ್ಷ್ಮಿ ಸಿಲ್ಕ್ಸಿಗೆ ಬಂದ್ರಿ ಅಂದರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಅಷ್ಟೊಂದು ಅಫೋರ್ಡಬಲ್ ರೇಂಜಲ್ಲಿ ವೈಡ್ ಕಲೆಕ್ಷನ್ಸ್ ಇದೆ. ನನಗಂತೂ ಇವ್ರ ಹತ್ರ ಇರುವಂಥ ವೆರೈಟೀಸ್ ಪರ್ಸ್ನಲಿ ತುಂಬ ಇಷ್ಟ. ನಿಮಗೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಈ ಥರ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್.
ಮೇಡಮ್. ಈಗ ನೆಕ್ಸ್ಟ್ ಒಂದು ಬನಾರಸ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನೆಲ್ಲ ನಾನು ಫಸ್ಟ್ 900 ರುಪೀಸ್ ಸೇಲ್ ಮಾಡ್ತಾ ಇದ್ದೆ.
ಹೌದು,
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬರೀ 700 ರುಪೀಸಲ್ಲಿ, 700 ರೂಪಾಯಿ ಮೇಡಮ್.
700. ವಾವ್, ಸೀರೆನೇ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ ಐಟಮ್ ನೋಡಿ. ಕಲರ್ಸ್ ಅಂತೂ ಸಖತ್ತಾಗಿ ಬರೋದು, ಎಲ್ಲ ಪೇಸ್ಟಲ್ ಕಲರ್ಸೇ. ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ ನೋಡಿ.
ಎಸ್,
700 ರುಪೀಸು, ಬ್ಯೂಟಿಫುಲ್ ಕಲರ್ಸ್ಗಳು ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ, ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಅಫೋರ್ಡಬಲ್ ರೇಂಜಲ್ಲಿ ಪೇಸ್ಟಲ್ ಶೇಡ್ಸಲ್ಲಿ ಮಾಡಿರುವಂತಹ ಬನಾರಸಿ ಸಿಲ್ಕ್ ಸ್ಯಾರಿ. ಇದರ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಡಾರ್ಕರ್ ಇಲ್ಲ, ಒಂಥರ ಲೈಟರ್ ಶೇಡ್ಸಲ್ಲಿ ಸೂಪರಾಗಿ ಮಾಡಿದ್ದಾರೆ.
ಎಸ್,
ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾರಿನೇ ಡಿಫರೆಂಟ್ ಆಗಿದೆ
ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಸ್ಟೋರ್ ವಿಸಿಟ್ ಮಾಡಿದ್ರೆ ತುಂಬ variety.
ಮೇಡಮ್. ಈ ಸಲ ಒಂದು ಹೊಸ ವೆರೈಟಿ ಬಂದಿದೆ ವಿತ್ ಕುಚ್ಚು.
ಓಕೆ,
ಈ ಕಲರು ಕಾಂಬಿನೇಷನ್ಸ್ ಅಂತೂ ಭಾಳ ಭಾಳ ಇದು ಟಾಪ್ ಡೇಡ್ ಸಾರಿ, ಟಾಪ್ ನಾಚ್ ಆಗಿದೆ ನೋಡಿ.
<laughs>
ಸೂಪರ್ ಆಗಿದೆ ಸಾರಿ. ಡಿಸೈನ್ಗಳಂತೂ ಸಖತ್ತ ಬರುತ್ತೆ ಮೇಡಮ್.
ಎಸ್.
ಪ್ಯಾಟರ್ನ್ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಮೇಡಮ್.
So friends, ಹಾಂ,
ಬೆಲೆ ಬಂದು ನಿಮಗೆ 850 ರೂಪಾಯಿ ಮೇಡಮ್ ಇದು,
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಪ್ರೈಸ್ ಬಂದ್ಬಿಟ್ಟು ಎಷ್ಟು ಸರ್?
850 ಮೇಡಮ್.
850 ಆಗಿರುತ್ತೆ. ಅಷ್ಟೊಂದು ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ.
ಕಲರ್ಸ್ಗಳು ನೋಡಿ ಮೇಡಮ್.
ಇದರಲ್ಲಿ ಕೂಡ ಅಷ್ಟೇ ನಿಮಗೆ ಎಷ್ಟು ಕಲರ್ಸ್ ಇದೆ ನೋಡಿ. ನಿಮಗೆ ಇರೋ ಕಂಪ್ಲೀಟ್ ಕಲರ್ಸ್ನ ಕೂಡ ನಮಗೆ ಇಲ್ಲಿ ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದಾರೆ. ನಿಮಗೆ ಯಾರಾದರೂ ಈ ಸೀರೆ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಬೇಗ ಬೇಗ ಬಂದು ಪರ್ಚೇಸ್ ಮಾಡಿ ಒಂದು.
ಈ ಸಲ ಒಂದು work blouse saree with work blouse ಬರುತ್ತೆ ಮೇಡಮ್.
okay,
ಈ ಸಾರಿ ಆ್ಯಕ್ಚುಲಾಗಿ ನಾನು ಕೊಡ್ತಾ ಇರೋ ಪ್ರೈಸ್ಗೆ ವರ್ಕಿನ ಕಾಸ್ಟ್ ಇಲ್ಲ ಮೇಡಮ್. ಈ ವರ್ಕ್ದು ಕಾಸ್ಟ್ ಬರಲ್ಲ.
ಆ ಪ್ರೈಸಲ್ಲಿ ಈ ಸಾರಿನ ನಾನು ನಿಮ್ಗೆ ಹಾಕಿ ಕೊಡ್ತಾ ಇದ್ದೀನಿ. ಬಂದು ಚೆಕ್ ಮಾಡಿ ತೊಗೊಂಡೋಗಿ ನೀವು. ಹ್ಯಾಂಡು ಮತ್ತು ಮಿಷಿನ್ ಎರಡೂ ವರ್ಕ್ ಇದೆ ಇದರಲ್ಲಿ.
ಹ್ಞೂ
ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಞೂ
ಒಂದು ಬ್ಲೌಸ್ನ ತೋರಿಸ್ತೀನಿ ನಾನು ಫಸ್ಟು ನಿಮಗೆ ನೋಡಲಿ ಅಂತ. ಅದು ತೋರಿಸಿ ನೆಕ್ಸ್ಟ್ ವೆರೈಟಿ ತೋರಿಸೋಣ.
ಓಕೆ.
ನೋಡಿ ಮೇಡಮ್, ಈ ವರ್ಕ್ ಮಾಡಿಸ್ಲಿಕ್ಕೆ ಕೊಡ್ಬೇಕು ನೀವು ಈ ಪ್ರೈಸು.
ವಾವ್.
ಆ ಪ್ರೈಸ್ಗೆ ನಾನು ಸಾರಿ ಕೊಡ್ತಾ ಇದ್ದೀನಿ ಈ ಸಲ.
ಹ್ಞೂ
ನೋಡಿ ಹೆಂಗಿದೆ ಸಾರಿ. ಇದು ಬ್ಲೌಸು ಮೇಡಮ್ ಅಂದ್ರೆ ನೋಡಿ, ಇದಕ್ಕೆ ಇದು ಕಾಂಬಿನೇಷನ್ ಸಾರಿ. ನೋಡಿ ಈ ಥರ ವರ್ಕ್ ಬರುತ್ತೆ. ಒಂದ್ಸತಿ ನೀಟಾಗಿ ತೋರಿಸ್ಬೇಡ ನಮ್ಮ ವೀಕ್ಷಕರಿಗೆ.
ಹ್ಞೂ
ನೋಡಿ ಈ ಥರ ಬರುತ್ತೆ ನೋಡಿ. ಸಾರೀಸ್ ಕಲರ್ಸ್ಗಳು ನೋಡ್ಕೊಳ್ಳಿ ಮೇಡಮ್.
ಹ್ಞೂ ಹ್ಞೂ
ಒಂದೊಂದು ಕಲರು ಕೂಡ ಸಖತ್ತ ಬರುತ್ತೆ. ಬೆಲೆ ಕೇಳಿದ್ರೆ ಖುಷಿ ಆಗ್ಬಿಡ್ತೀರ. ಬರೀ 900 ರೂಪಾಯಿ ಕೊಡ್ತಾ ಇದ್ದೀನಿ ತೊಗೊಳ್ಳಿ.
900.
900 ರುಪೀಸ್ ಐಟಮ್ ನೋಡಿ ಮೇಡಮ್ ಹೆಂಗಿದೆ.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು ವಿತ್ ವರ್ಕ್ ಬ್ಲೌಸ್ ಮಾಡಿದ್ದಾರೆ. ಡಿಸೈನ್ ಡಿಸೈನ್ ಆಗಿದೆ ಸೀರೆಗಳು, ಒಂದೇ ಕಲೆಕ್ಷನ್ಸ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿಕೊಟ್ಟಿದ್ದಾರೆ.
ಇದು ನೋಡಿ ಮುತ್ತುನ ವರ್ಕು ನೋಡಿ.
ಯಾರಿಗಾರು ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 900 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೋಡಿ ಮೇಡಮ್ ಸಖತ್ತಾಗಿದೆ. ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ.
ಸರ್ ಆ ಸೀರೆ ಸಖತ್ತಾಗಿದೆ ಸರ್, ಅದು ನನಗೂ ಇಷ್ಟ ಆಯಿತು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೆರೈಟಿನೇ ಲೇಟೆಸ್ಟ್ ನೋಡಿ,
ನೋಡಿ ಫ್ರೆಂಡ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ವರ್ತಿ ಸ್ಯಾರಿ.
ಸೂಪರ್ ಆಗಿದೆ. ಕ್ಲಾತು ಸಖತ್ತಾಗಿದೆ, ಬಟ್ಟೆನೂ ಚೆನ್ನಾಗಿದೆ, ವೆರೈಟಿನೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. 900 ರೂಪಾಯಿಗೆ ವಿತ್ ವರ್ಕ್ ಬ್ಲೌಸ್ ಕೊಡ್ತಾ ಇದ್ದೀವಿ
ಎಸ್, ಯಾರಿಗಾರು ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್.
ಹೇಳಿ ಸರ್.
ಈಗ ಕೊಕ್ಕರೆ ಬೇಕಾ ಬಾತ್ಕೋಳಿ ಬೇಕಾ? ಕೊಕ್ಕರೆನವೇ ಬಾತ್ಕೋಳಿನವೇ ನೋಡಿ.
ಎಸ್, ಸೂಪರ್ ಆಗಿರುವಂತಹ ಸೀ ಬರ್ಡ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತಹ ಸೀರೆ, ಸಾಫ್ಟ್ ಆಗಿದೆ ಸೀರೆ.
ಸೂಪರ್ ಸಾರಿ ಮೇಡಮ್ ವಿತ್ ಕುಚ್ಚು. ಬೆಣ್ಣೆ ಬೆಣ್ಣಿದ್ದಂಗ ಸೀರೆ ಇದು.
ನೋಡಿ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟ್ ಇದೆ ಅಂತ.
ಏನು ಬೆಲೆ ವೆಂಕಟೇಶ್? 1000 ರೂಪಾಯಿ ಮೇಡಮ್. ಅಂದ್ರೆ ಸಖತ್ತ ಹೆಸರು ನೋಡಿ, ಕೊಕ್ಕರೆಗಳೆಲ್ಲ ಹೆಂಗ್ ನಿಂತಾವ, ಸೂಪರ್ ಆಗ ಸರ್.
ಎಸ್, ಈ ಕಲೆಕ್ಷನ್ಸ್ ಏನು ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ನ ತೊಗೊಂಬಂದಿದ್ದಾರೆ.
ಎಸ್,
ಹೊಸ ಹೊಸ ವೆರೈಟೀಸ್ಗಳನ್ನ ನಮಗೆ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ಕಲ್ಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ ಮೇಡಮ್. ನೋಡಿ ಎಲ್ಲ ನ್ಯೂ ವೆರೈಟೀಸ್ ನೋಡಿ, ಕಲರ್ಸ್, ಕಾಂಬಿನೇಷನ್ಸ್, ಡಿಸೈನ್ಸ್ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು 1000 ರೂಪಾಯಿ ಮೇಡಮ್. ಅಂದರೆ ಸೂಪರ್ ಐಟಮು, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಿದ್ವಿ. ಪ್ರತಿ ದಿವಸನೂ ಕೂಡ ಹೊಸ ವೆರೈಟಿಗಳನ್ನ ತರ್ತಲೇ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
Thank you so much sir.